ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಜನ್ಮದಿನದ ಅಂಗವಾಗಿ ಕಲಬುರಗಿ ನಗರದಲ್ಲಿ ಜಿಲ್ಲಾ ಬಿಜೆಪಿ ವತಿಯಿಂದ ಏಕತಾ ನಡಿಗೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಜಿಲ್ಲೆಯ ಬಿಜೆಪಿ ನಾಯಕರು, ಕಾರ್ಯಕರ್ತರು ಭಾಗಿಯಾಗಿ ಸರ್ದಾರ್ ವಲ್ಲಭಭಾಯ್ ಪಟೇಲರ ಹೋರಾಟ ಮತ್ತು ಏಕೀಕರಣವನ್ನು ಸ್ಮರಿಸಿದರು. ಬಳಿಕ ಬಿಜೆಪಿ ಜಿಲ್ಲಾಧ್ಯಕ್ಷ ಅಶೋಕ ಬಗಲಿ, ಸರ್ದಾರ್ ವಲ್ಲಭಭಾಯ್ ಪಟೇಲರ ಹೋರಾಟದ ಸ್ಮರಣಾರ್ಥ ಏಕತಾ ನಡಿಗೆ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ಮುಂದಿನ ದಿನಗಳಲ್ಲಿ 3 ಕಾರ್ಯಕ್ರಮಗಳು ತ್ರಿವರ್ಣ ಧ್ವಜದ ಮುಖಾಂತರ ನಾವು ಮಾಡೋರಿದ್ದೇವೆ. ಸರ್ಕಾರಿ ಕಾರ್ಯಕ್ರಮ ನಮ್ಮ ಭಾರತೀಯ ಜನತಾ ಪಕ್ಷ ಸಂಪೂರ್ಣ ಬೆಂಬಲಕ್ಕೆ ಇರ್ತದೆ.
ನಗರಾಧ್ಯಕ್ಷ ಚಂದು ಪಾಟೀಲ್, ಸರ್ದಾರ್ ವಲ್ಲಭಭಾಯ್ ಪಟೇಲರ ಹೋರಾಟದಿಂದಾಗಿ ಕಲಬುರಗಿ ಜಿಲ್ಲೆ ಕೂಡ ಸ್ವತಂತ್ರವಾಯಿತು ಎಂದು ಹೇಳಿದರು.
ಭಾರತೀಯ ಜನತಾ ಪಾರ್ಟಿ ಇಂಥ ಒಂದು ಗ್ರೇಟ್ ಲೀಡರ್, ಇಂಥ ಒಂದು ಒಳ್ಳೆ ನಾಯಕರಿಗೆ ಇವತ್ತು ನೆನೆಸ್ಕೊಂಡು ಎಲ್ಲರೂ ಭಾರತೀಯರು ಒಂದಿರ್ಬೇಕಂತೇಳಿ ಈ ಒಂದು ನಾವು ವಾಕ್ ಫಾರ್ ಯೂನಿಟಿ ಮಾಡ್ತಾ ಇದ್ದೇವೆ.
ವಿಧಾನ ಪರಿಷತ್ ಮಾಜಿ ಸದಸ್ಯ ಅಮರನಾಥ ಪಾಟೀಲ್, ದೇಶ ಸ್ವತಂತ್ರಗೊಂಡರೂ ಹೈದರಾಬಾದ್ ಕರ್ನಾಟಕ ಭಾಗದ ರಜಾಕರ ಹಿಡಿತದಲ್ಲೇ ಇತ್ತು. ಅಂದಿನ ಗೃಹ ಸಚಿವ ಸರ್ದಾರ್ ಪಟೇಲರ ಸಮರ್ಥ ಹೋರಾಟದಿಂದಾಗಿ ಈ ಭಾಗ ಸ್ವಾತಂತ್ರ್ಯ ಪಡೆಯಿತು ಎಂದು ಹೇಳಿದರು.
ಮತ್ತೆ ರಜಾಕಾರರ ಕಪಿಮುಷ್ಟಿಯಲ್ಲಿ ಇರುವಂತ ಈ ಒಂದು ಪ್ರದೇಶವನ್ನ ಇವತ್ತು ಯಾರಾದ್ರೂ ವಿಮೋಚನೆ ಮಾಡಿದಾರಪ್ಪ ಅಂತಂದ್ರೆ ಆ ಕೀರ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್ರಿಗೆ ಸಲ್ತದ.